ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸ್ನೇಹಿತರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ನೀವು ದಿನದಲ್ಲಿ ಇಬಾದತ್ ಮಾಡಲು ಆಗದಿದ್ದರೂ ರಾತ್ರಿ ವಿತ್ರೆ ನಮಾಜ್ ಮಾಡಿರಿ, ಅದು ನಿಮ್ಮ ದಿನಕ್ಕೆ ರಕ್ಷಣೆ. ವಿತ್ರೆ ನಮಾಜ್ ಎಂದರೆ ದಿನದ ಇಬಾದತ್ ಬಳಿಕ ರಾತ್ರಿ ಕೊನೆಯದಾಗಿ ಮಾಡುವ ವಿಶೇಷ ನಮಾಜ್ ಆಗಿದೆ. ಇದು ವಿಶೇಷವಾದ ಸ್ಥಾನವನ್ನು ಹೊಂದಿದ್ದು ಹನಫಿ ಮಜ್ಹಬ್ ಪ್ರಕಾರ ವಾಜಿಬ್ ಅಂದರೆ ಅತ್ಯವಶ್ಯಕ, ಶಾಫಿ, ಮಾಲಿಕಿ ಮತ್ತು ಹಂಬಲಿ ಮಜ್ಹಬ್ ಪ್ರಕಾರ ಸುನ್ನತ್ ಎಂದರೆ ತುಂಬ ಶಿಫಾರಸು ಮಾಡಲಾದ ನಮಾಜ್ ಆಗಿದೆ. ಇದರ ಸಮಯ ಇಶಾ ನಮಾಜ್ನ ನಂತರ ಬೆಳಕಿನ ಆಜಾನ್ ಮೊದಲು ನಿರ್ವಹಿಸಬೇಕು. ರಕಾತ್ ಮ್ಯಾಕ್ಸಿಮಮ್ 11 ರಕಾತ್ ಇದ್ದರೂ ಕೂಡ ಸಾಮಾನ್ಯವಾಗಿ 3 ರಕಾತ್ ಆಗಿರುತ್ತದೆ. ನಿಯತ್: 3 ರಕಾತ್ ನಿರ್ವಹಿಸುವಾಗ ಮೊದಲ 2 ರಕಾತಿನಲ್ಲಿ ವಿತ್ರ್ ಎಂಬ 2 ರಕಾತ್ ಸುನ್ನತ್ ನಮಾಜ್ ಅಲ್ಲಾಹು ತಾಲಾನಿಗೋಸ್ಕರ ಕಿಬ್ಲಾಕ್ಕೆ ಮುಖ ಮಾಡಿ ನಿರ್ವಹಿಸುವೆನು ಎಂದು ನಿಯತ್ ಮಾಡಬೇಕು. ನೆಕ್ಸ್ಟ್ ಉಳಿದ 1 ರಕಾತ್ನಲ್ಲಿ 1 ರಕಾತ್ ವಿತ್ರ್ ನಮಾಜ್ ಮಾಡುವೆನೆಂದು ನಿಯತ್ತಿನೊಂದಿಗೆ ನಿರ್ವಹಿಸಬೇಕು. ರಂಜಾನ್ 15ರ ನಂತರ ಈ ಕೊನೆಯ ರಕಾತಿನಲ್ಲಿ ಕುನೂತ್ ಓದಬೇಕು. ಸೂರತ್: ಒಂದನೇ ರಕಾತಿನಲ್ಲಿ ಸಬ್ಬಿಹಿಸ್ಮ, ಎರಡನೇ ರಕಾತಿನಲ್ಲಿ ಕುಲ್ಯಾ ಅಯ್ಯುಹಲ್ ಕಾಫಿರೂನ, ನೆಕ್ಸ್ಟ್ ಕೊನೆಯ ಒಂದು ರಕಾತಿನಲ್ಲಿ ಕುಲ್ ಹುವಲ್ಲಾಹು, ಕುಲ್ ಔಜು ಬಿರಬ್ಬಿಲ್ ಫಲಕ್, ಕುಲ್ ಔಜು ಬಿರಬ್ಬಿನ್ ನಾಸ್, ಹೀಗೆ 3 ಸೂರತ್ಗಳನ್ನು ಓದಬೇಕು. ಹೀಗೆ ಸಲಾಂ ಹೇಳಿದ ಕೂಡಲೇ ಸುಬ್ಹಾನಲ್ ಮಲಿಕಿಲ್ ಕುದ್ದೂಸ್, ಸುಬ್ಹಾನಲ್ ಮಲಿಕಿಲ್ ಕುದ್ದೂಸ್, ಸುಬ್ಹಾನಲ್ ಮಲಿಕಿಲ್ ಕುದ್ದೂಸ್ ಎಂದು 3 ಬಾರಿ ಹೇಳಬೇಕು. ನಂತರ ದುವಾ: ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯದಿನಾ ಮುಹಮ್ಮದಿನ್ ವಅಲಾ ಆಲಿ ಸಯ್ಯದಿನಾ ಮುಹಮ್ಮದ್, ಅಲ್ಲಾಹುಮ್ಮ ಇನ್ನಿ ಅಊಜು ಬಿರಿದಾಕ ಮಿನ್ ಸಖತಿಕ ವಬಿಮುಆಫಾತಿಕ ಮಿನ್ ಉಕೂಬತಿಕ ವಅಊಜು ಬಿಕ ಮಿನ್ಕ ಲಾ ಉಹ್ಸಿ ಸನಾಅಲ್ ಅಲೈಕ ಅಂತ ಕಮಾ ಅಸ್ನೈತ ಅಲಾ ನಫ್ಸಿಕ. ಅಲ್ಲಾಹುಮ್ಮ ರಬ್ಬನ ತಕಬ್ಬಲ್ ಮಿನ್ನಾ ಸ್ವಲಾತನ ವಸ್ವಿಯಾಮನ ವಕಿಯಾಮನ ವರುಕೂಅನ ವಸುಜೂದನ ವತಖಸ್ಸುಅನ ವತಲರ್ರುಅನ, ಅಲ್ಲಾಹುಮ್ಮ ತಮ್ಮಿಮ್ ತಕ್ಸೀರನ ವಸ್ತಜಿಬ್ ದುಆಅನಾ ಇನ್ನಕ ಅಂತ ಸಮೀഉಲ್ ಅಲೀಮ್. ರಬ್ಬನಾ ಆತಿನಾ ಫಿದ್ದುನ್ಯಾ ಹಸನತನ್ ವಫಿಲ್ ಆಖಿರತಿ ಹಸನತನ್ ವಕಿನಾ ಅಜಾಬನ್ನಾರ್. ರಬ್ಬನಾ ತಕಬ್ಬಲ್ ಮಿನ್ನಾ ಇನ್ನಕ ಅಂತ ಸಮೀഉಲ್ ಅಲೀಮ್ ವತುಬು ಅಲೈನಾ ಇನ್ನಕ ಅಂತ ತವ್ವಾಬುರ್ ರಹೀಮ್. ಆಮೀನ್ ಬಿರಹ್ಮತಿಕ ಯಾ ಅರ್ಹಮರ್ ರಾಹಿಮೀನ್. ಇಷ್ಟೊಂದು ವಿಶೇಷತೆ ಇರುವ ಈ ನಮಾಜನ್ನು ನಾವು ಕೇವಲ ರಮದಾನ್ಗೆ ಸೀಮಿತಗೊಳಿಸಿದ್ದೇವೆ. ರಮದಾನ್ನ ನಂತರವೂ ನಿತ್ಯವೂ ವಿತ್ರ namaz ನಿರ್ವಹಿಸುವವರಾಗೋಣ. ಅದು ನಮ್ಮ ಈಮಾನನ್ನು ಬಲಪಡಿಸುತ್ತದೆ. ಸ್ನೇಹಿತರೆ, ವಿತ್ರ namaz ಮಾಡುವ ಮೂಲಕ ಅಲ್ಲಾಹನ ಕೃಪೆ, ರಕ್ಷಣೆ ಮತ್ತು ಪಾಪಕ್ಷಮೆ ಪಡೆಯುವವರಾಗೋಣ. ಆಮೀನ್ ಯಾ ರಬ್ಬಲ್ ಆಲಮೀನ್.